ಭಗವತೆ ದಾನೇಶ್ವರಾಯ.
ನಮೋ ಭಗವತಿ ದಾನೇಶ್ವರಾಯ.
ಓಂ ನಮೋ ಭಗವತೆ ದಾನೇಶ್ವರಾಯ.
ಓಂ ನಮೋ ಭಗವತಿ ದಾನೇಶ್ವರಾಯ.
ಓಂ ನಮೋ ಭಗವತೆ ದಾನೇಶ್ವರಾಯ.
ಓಂ ನಮೋ ಭಗವತಿ ದಾನೇಶ್ವರಾಯ.
ಸದ್ಗುರುನಾಥ
ಮಹಾರಾಜ್ ಕಿ ಜೈ.
ಅಪ್ಪ ದಾನೇಶ್ವರ
ಮಹಾರಾಜ್ ಕಿ ಜೈ.
ಅಮ್ಮ ಸುಮಂಗಲ ಮಾತಾ ಕಿ ಜೈ.
ಜೈ.
ಮಂಗಲಂ ಜೈ ನಮಃ.
ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ.
ಇವತ್ತೇನಪ್ಪ ಅಂದ್ರೆ ಇಲ್ಲಿ ಅಪ್ಪ ಬಂದು ಕೂತ ಮ್ಯಾಗ ಆ ಒಳಗಿನ ದೇವಿ ಇಲ್ಲೇ ಬಂದಾಳ್ರಿ. ಕೈಯಾಗ ಕೂಸದ ರೀ, ಇನ್ನೊಬ್ರ ಕೈಯಾಗ ಆರ್ತಿ ಅದ ರೀ. ಇನ್ನೊಬ್ರ ಕೈಯಾಗ ಆರ್ತಿ, ಇಬ್ಬರು ದೇವಿಗಳು, ಅವ್ರ ಕೈ ಆರ್ತಿ ಐತ್ರಿ, ಅವ್ರ ಕೈಯಾಗ ಕೂಸು ಐತ್ರಿ. ಮತ್ತು ಇನ್ನೊಬ್ಬಕ್ಕೆ ದೇವಿ ಅದು ಕೊಡ ಆಗಿತ್ರಿ, ಕೊಡದ ಮ್ಯಾಗ ಬೆಳ್ಳಿ ಮೂರ್ತಿ ಇತ್ತು ಅಂದ್ರೆ ತೆಂಗಿನಕಾಯಿ ಇತ್ತು. ಆಕೆ ಯಾವ ದೇವ್ರಿಗೆ ಗೊತ್ತಿಲ್ಲ ನಮಗೆ, ಅವರು ಬಂದಾರ್ರಿ. ಮತ್ತಿಲ್ಲಿ ಶಿವ ಬಂದಾನ್ರಿ, ಕಾಡಸಿದ್ದ ಬಂದಾನ್ರಿ, ರಾಮದೇವ್ರು ಬಂದಾನ್ರಿ, ಹನುಮಂತಿಯವ್ರು ಬಂದಾಳ್ರಿ. ಅಷ್ಟ ಅಲ್ರಿ, ನಿಮಗೆ ಮಾತು ಹೇಳ್ತೀನಿ. ನಾ ಬೆಳಗ್ಗೆ ಅಲ್ಲಿ ಅಂಬಳಜಿರ ಮಕ್ಕೊಂಡಿದ್ದು ಕಿಶೋರ್ಯಾಗ ರೀ. ಅಲ್ಲಿ ಮನಕ್ ಎದ್ದು ಪಟ್ಟಿ ಕಣ್ಣು ತೆಗೆದ್ಬಿಟ್ಟು ತೊಟ್ಲ ಆಗಿಬಿಟ್ಟಿತ್ತು ರೀ. ಹಿಂಗೆ ಕಣ್ಣು ತೆಗೆದೀನಿ ರೀ ಮಕ್ಕೊಂಡವ, ತೊಟ್ಲ ಆಗಿಬಿಟ್ಟಿತ್ತು ದೊಡ್ಡದು. ಆ ತೊಟ್ಲು ಯಾರಂದ್ರೆ ಆ ದೇವಿ ಕೂಸಿನ ಕರ್ಕೊಂಡು ಆ ಕೂಸಿನ ತೊಟ್ಲ ಅದು, ಆ ಕೂಸು ಅಪ್ಪನ. ಅವ್ರು ವಿಚಿತ್ರ ಇರ್ತಾರೆ ದೇವತೆಗಳು. ಆಮ್ಯಾಗ ಏನಾತಂದ್ರೆ ಮುಂದೆ ನಾನು ಮೂತಿ ತಗೋಕೆ ಹೋದ್ನಿ. ಹೋದ ಪಟ್ಟಿಗೆನ ಆ ಮ್ಯಾಗಿನ ಅರಿಬತ್ತಿ ಸೀರೆ, ಹಸಿರು ಸೀರೆ, ಅದು ಸೀರೆ ಅದ ರೂಪದಾಗ ಅವ್ವ ಬಂದು ಮುಂದೆ ನಿಂತ್ರಿ ಅಲ್ಲಿ. ಆಮ್ಯಾಗ ಈ ಕಡೆ ನಾನು ಪೂಜಾ ಮಾಡ್ಕೊಂಡು ಗಾಡಿ ಹತ್ಬೇಕಂತ ಹಿಂಗೆ ಗಾಡಿದಾಗ ಬಂದೇನ್ರಿ. ಅಪ್ಪ ಅಲ್ಲ ಅದ, ಮುಂದೆ ಹಿಂದೆ ಅಲ್ಲನ ಬಳಗೈತಿ ಎಲ್ಲ, ಮುಂದೆ ಅಲ್ಲ ಆಗ್ಯಾನ್ರಿ. ನಾ ಗಾಡಿ ಹತ್ತಿದ್ದಿಲ್ಲ, ನಾ ಇನ್ನು ಹತ್ತಾಕತ್ ಬಂದೀನಿ, ಅವಾಗ ಅಪ್ಪ ಅಲ್ಲಾಗಿ ಬಂದಾನ ಅಲ್ಲಿಗೆ. ಆಮ್ಯಾಗ ಹೇಳ್ತೇನೆ ರೀ, ಇಲ್ಲಿ ಬಂದೇನ್ರಿ, ಅಪ್ಪ ಕೆಂಪು ಪಟ್ಕ ಹಾಕೊಂಡು ಇಲ್ಲೇ ನಿಂತಿರ್ರಿ. ಈಗ ಅಲ್ಲೂ ಕುಂಡಿರ್ತಾರ, ಇಲ್ಲಿ ನಿಂದಿರ್ತಾರ. ಅಂದ್ರೆ ಸರ್ವಂತರ ಆಮೇಲೆ ಅಕ್ಕ ಅನ್ನೋದು ಎಲ್ಲ ಕಡೆ ಅದ. ನಾವು ಅವಿಲ್ಲ ನಾವು ಅವ ಮೂರ್ಖ, ಅವ ಈ ಮನೆಯಾಗಿಲ್ಲ ಬ್ಯಾಡ್ರಿ, ಈ ಊರಾಗಿಲ್ಲ ಬ್ಯಾಡ್ರಿ, ಎಲ್ಲ ಊರಾಗಿರ್ತಾನ. ಅರೆ ಎಲ್ಲರೂ ಕಾಯಂಗಿಲ್ಲ, ಭಕ್ತರನ್ನ ಕಾಯ್ತಾನೆ. ಭಕ್ತರನ್ನ ಭಾಳ ಚಂದ ಕಾಯ್ತಾನ. ಯಾಕ ಭಕ್ತರನ್ನ ಕಾಯಾಕ ತಾಯಿ 100 ಪಟ್ಟು ಕಳ ಭಕ್ತರ ಮ್ಯಾಗ ಅವ್ನು ಇರ್ತೈತಿ. ಅಂಥ ಪರಮಾತ್ಮ. ನಿನ್ನೆ ಅಪ್ಪ ಗುಡ್ಡಾಪುರ ಹೋಗಿದ್ದ. ಹೋದಾಗ ನಾನು ಅಲ್ಲಿ ಅಸಂಗ್ಯಾಗ ಇದ್ನಿ. ಒಂದು ದೊಡ್ಡ ಆನೆ ಆತು. ದೊಡ್ಡ ಆನೆ ಮ್ಯಾಗ ಹಸಿರು ಪಟಕ ಹಾಕೊಂಡು ಅಪ್ಪ ಆನೆ ಮ್ಯಾಗ ಕೂತಿದ್ರು ಒಂದು ಆನೆ ಮ್ಯಾಗ. ಇನ್ನೊಂದು ಆನೆ ಮ್ಯಾಗ ಮತ್ತೊಬ್ಬರು ಮಹಾತ್ಮರು ಬಿಳಿ ಪಟಕ ಬಿಳಿ ಅಂಗಿ ಮತ್ತೊಬ್ರು ಕೂತಿದ್ರು. ಆಮ್ಯಾಗ ಮತ್ತೆ ಕ್ಯಾಂದ ಕುದುರೆ ಆತು, ಅಪ್ಪ ಕ್ಯಾಂದ ಕುದುರೆ ಮ್ಯಾಗ ಕೂತಿದ್ದ. ಎಷ್ಟು ಮಜಾ ಮಾಡ್ರಿ. ಹಿಕ್ಕಟ್ ನಾನು ಬಾಲತಿಗೆ ಹೊಂಟ್ರಿ. ಬಾಲತಿ ಹೋಗೋತ್ನಾಗ ಮುಂದೆ ಮುಂದೆ ರಾಮದೇವ್ರಾಗಿ ಅವ ಅಪ್ಪ ಮುಂದೆ ಮುಂದೆ ಗಾಡಿ ಮುಂದೆ. ಯಾಕಂದ್ರೆ ಎಷ್ಟು ಕಾಯಿಲ್ ನೋಡ್ರಿ, ಗಾಡಿ ಮುಂದೆ ಮುಂದೆ ರಾಮದೇವ್ರು ಕಾಣಕತ್ತೇನ, ಗಾಡಿ ತೊಗೊಂಡು ನಾ ಹೊಂಟೇನಿ. ಹೀಗೆಲ್ಲ ಅಪ್ಪ ಘಟನೆಗಳನ್ನ ತೋರಿಸ್ತಾನೆ ರೀ. ಮತ್ತು ಮಾನ್ಯ ಪೂಜಾ ಕೂತೀನಿ ನಾನು ಅಲ್ಲಿ ಅಸಂಗ್ಯಾಗ ನಿನ್ನೆ ಅವಾಗ ಏನಂತಪ್ಪ ಅಂದ್ರೆ ಒಂದು ಸರ್ಪ ಆಗಿ ಮಗ್ಗಲ್ದಂಗೆ ಹಿಂಗೆ ದೊಡ್ಡ ಉದ್ದ ಸರ್ಪ ರೀ ಅದು ಮನಗಂಡ ಮುಂದಿತ್ತು ಹಿಂಗೆ, ಆಮೆ ಹಿಂಗೆ ಹಿಂಗೆ ಕಾಣ್ತಿತ್ತು. ಮತ್ತು ಆ ಫೋಟೋ ಮುಂದೆ ಆನೆ ಕಾಣಕತ್ತಿತ್ತು. ಅಷ್ಟೇ ಅಲ್ಲ, ನಮ್ಮ ಅನ್ಕೊಂಡೇನು ರಾತ್ರಿ ಬೆಳಗ್ಗೆ ಹಚ್ಚ ರಾತ್ರಿ ಒಂದು ಹಸಿರು ಹಾವು ರೀ ಅದು. ಹೆಂಗಂದ್ರೆ ಅಪ್ಪನ ಪಡ್ಕರತ್ಲೆ ಅಷ್ಟು ಹಸಿರು ಹಾವು ರೀ, ಮಿಂಚು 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 ಹಾವು ಅದು. ಆ ಹಾವು ನನ್ನ ಕಾಲ ಮುಂದೆ ಹದಂಗೆ ಹಾಕಿತ್ರಿ, ಅದು ಪಟ್ನೆ ಹಸ್ರ ಆಗ್ಬಿಡ್ತು ನನಗೆ. ಹಸಿರಾವಾಗ ಯಾರ್ರಿ? ಅಪ್ಪನ ಹಸಿರು. ಆಮ್ಯಾಗ ಮೊನ್ನೆ ಇದೇ ಮಾತಾಯ್ತು ನಿಮಗೆ. ಏನಂದ್ರೆ ಮೊನ್ನೆ ಬಾಲತ್ತಾಗ ಮಕ್ಕೋಬೇಕತ್ತ ಮನ್ಕೊಳಕತ್ತೀನಿ ರೀ. ಒಂದು ದೊಡ್ಡ ಮಂಟಪ ಆತು. ಯಾವ್ದು ರೀ? ಸತ್ಯನಾರಾಯಣ ಪೂಜೆ ಮಂಟಪ. ಮಂಟಪ ಮ್ಯಾಗ ಬಾಳೆ ಮರಿ ಕಬ್ಬು ಕಟ್ಟಿದ್ರು. ಆಮ್ಯಾಗ ಸತ್ಯನಾರಾಯಣ ಫೋಟೋ ಇತ್ತು. ನಾ ಮನ್ಕೊಳಕತ್ತೀನಿ ರೀ, ಇನ್ನೂ ಎಚ್ಚರ ಆಗಿಲ್ಲ ನನಗೆ, ಮಕ್ಕೊಂಡಿಲ್ಲ, ಇದ್ದಿತ್ತಿಲ್ಲ ನನಗೆ. ಹಿಂಗೆ ಮನ್ಕೊಳಕನ ಅಪ್ಪ ಸತ್ಯನ ಫೋಟೋ ಆತ್ರಿ. ಆಮ್ಯಾಗ ಸತ್ಯನ ಫೋಟೋ ಕಾಣತ್ತಿ, ಅಪ್ಪನ ಫೋಟೋ ಕಾಣತ್ತೆ. ಒಮ್ಮೆ ಯಾವನ್ರಿ ಸತ್ಯನ ಫೋಟೋ ಒಮ್ಮೆ ಕಾಣತ್ತೆ, ಅಪ್ಪನ ಫೋಟೋ ಒಮ್ಮೆ ಕಾಣತ್ತೆ. ಅರ್ಥ ಮಾಡ್ಕೊಡ್ರಿ, ಇದಾಗ ಹೇಳಿದ್ರಲ್ಲ ಅವ್ರು. ಒಮ್ಮೆ ಅಪ್ಪನ ಫೋಟೋ ಕಾಣತ್ರಿ, ಒಮ್ಮೆ ಸತ್ಯನ ಫೋಟೋ ಕಾಣತ್ತೆ. ಮಂಟಪ ಒಂದ, ಅರೆ ಫೋಟೋ ಬದ್ಲಿ ಬದ್ಲಿ ಆಕೈತಿ. ಅಂದ್ರೆ ನಾನೇ ಅವ ಅವನೇ ನಾ ಅಂತ ಹೇಳ್ದಂಗೆ ಆತಲ್ಲ. ಯಾಕಂದ್ರೆ ನಾ ಭಾವಲತ್ತಿ ಮಾಡ್ದೆ ಏನು ಮಾಡೇನ್ರಿ, ಒಂದು ಸತ್ಯನ ಫೋಟೋ ಒಂದು ಅಪ್ಪನ ಫೋಟೋ ಇಟ್ಟೇನ್ರಿ ಅಲ್ಲಿ ಗೋಡ್ಯಾಗ ಮಾಡ್ದಾಗ ರೀ. ಅದಕ್ಕೆ ನಾನಾ ಅವ ಅವನ ನಾನು, ಎಲ್ಲ ರೂಪ ನಾನಾ ಅಂತ ತೋರ್ಸಿದಂಗೆ ಆತಲ್ಲ. ಅಂಥ ಪರಮಾತ್ಮ ಹಿಂದಿನ ಅವತಾರ ನಂದ, ಹಿಂದಿನ ಅವತಾರ ಹಿಂಗೈತಿ, ಹಿಂದೆ ಹಂಗಿತ್ತು, ಈಗ ಹಿಂಗೈತು, ಎಲ್ಲ ನನ್ನ ಅವತಾರ ತಿಳ್ಕೋರ ತೋರಿಸ್ತಾನ ಪರಮಾತ್ಮ. ತಿಳ್ಕೊಬೇಕು, ನಮ್ಗೆ ಲೆಕ್ಕದ ತಿಳ್ಕೊಬೇಕು, ನಾನಾ ಅವ ಅವ ನಾನಂತ. ಹಂಗಿಲ್ಲಿ ಎಲ್ಲ ರೂಪದಾಗ ಭಗವಂತ ಬರ್ತಾನೋ, ಎಲ್ಲರನ್ನೂ ಕಾಯ್ತಾನೋ, ಸಂಶಯನೇ ಇಲ್ಲ. ಆರ ಭಕ್ತಿ ಮಾಡಬೇಕು, ಭಗವಂತ ಹುಡುಕಾಕ ಹೋಗ್ಬ್ಯಾಡ್ರಿ, ಭಗವಂತ ಬಂಡಿಗನಿಗೆ ಬಂದಾನ. ಎಲ್ಲಾರು ಅಲ್ಲಿದಾನೋ ಇಲ್ಲಿದಾನೋ ಅಂತ ಎಲ್ಲಿ ಹೋಗ್ಬ್ಯಾಡ್ರಿ ನೀವು, ಎಲ್ಲಿ ಹುಡುಕಕ್ಕೆ ಹೋಗ್ಬ್ಯಾಡ್ರಿ. ಹುಡುಕಕ್ಕೆ ಹೋದ್ರೆ ಹುಚ್ಚರ ನೀವು, ಹುಡುಕಕ್ಕೆ ಹೋದ್ರೆ ಅತ್ತಾನವ ನಾ ಇಲ್ಲೇ ಅದೀನಿ, ಸುಳ್ಳು ಹುಡುಕ್ತಿರಲ್ಲ ಹುಚ್ಚರಿ ಆತ ನಾವು. ಅದಕ್ಕೆ ಹುಡುಕಬೇಡ್ರಿ, ಹುಡುಕು ಹರ್ಕತ್ ನಿಮಗಿಲ್ಲ. ಭಗವಂತ ಸಿಕ್ಕಾನೋ ಭಗವಂತನ ಬರ್ತ ಇನ್ನೂ ದೇವ್ರು ಇಲ್ಲ ಇಲ್ಲ ತಿಳ್ಕೊಂಡು ನಾಲ್ಕು ಮಾತು ಅಪ್ಪನ ಪಾದಕ್ಕೆ ಒಪ್ಪಿಸ್ತಾ ಇದೆ.